ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಆಫ್ಟರ್ನೂನ್ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ನಾನು ಮತ್ತು ಅನಿತಾ ಈಗ ಮಸ್ತ್ ರೆಡಿ ಆಗಿವಿ. ನಾನು ಮತ್ತು ಅನಿತಾ ಫುಲ್ ಲಾಂಗ್ ಗೌನ ವೇರ್ ಮಾಡೀವಿ. ಸೊ ಹೆಂಗೆ ಕಾಣಕಂತೀವಿ ಅಂತಂದು ಹೇಳ್ರಿ. ಅನಿತಾ ಬೇಬಿ ಪಿಂಕ್ ಕಲರು, ಸೊ ನಾನು ಬಂದು purple and navy blue colour ಡ್ರೆಸ್ನ ವೇರ್ ಮಾಡೀನಿ.
pink.
ಸೊ ಈಗ ಮಸ್ತ್ ರೆಡಿಯಾಗಿ ಎಲ್ಲಿಗೆ ಹೊಂಟಿವಪ್ಪ ಅಂತಂದ್ರೆ ಒಂದು ಬರ್ತಡೇ ಪಾರ್ಟಿಗೆ ಹೋಗೋದೈತಿ. ಸೊ ಹಾಗಾಗಿ ಹೊಂಟೆ ನೋಡ್ರಿ, ಬರ್ರಿ ನಿಮ್ಮನ್ನು ಕರ್ಕೊಂಡು ಹೋಕ್ಕಿವಂತ. ಸೊ ಇವತ್ತಿನ ಈ ಡೇ ಬ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ನಾನು ಮತ್ತು ಅರವಿಂದ್ ಆ್ಯಂಡ್ ಅನ್ವಿತಾ ಮೂರು ಮಂದಿ ಹೋಗೋದಿತ್ತು. ಸೊ ಅರವಿಂದ್ ಎಷ್ಟೊತ್ತರೆಗೂ ಆಟ ಆಡೋಕೆ ಹೋಗ್ಯಾನ ನೋಡ್ರಿ, ಅವನು ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಈಗ ಟೈಮ್ ಆಗೈತಿ. ಸೊ ಅವನ್ನ ಈಗ ಬಿಟ್ಟು ಹೋಗ್ತೀವಿ.
ಅದನ್ನ ವೇಸ್ಟ್ ಮಾಡಬಾರ್ದು.
ಸೊ ಈಗ ಟೈಮ್ ಒಂದು 1:30 ಆಯಿತು ನೋಡ್ರಿ. 12 ಗಂಟೆಗನ ಬಾ ಅಂತಂದು ಹೇಳಿದ್ರು. ಸೊ ಭಾಳ ಟೈಮ್ ಆಗೈತಿ, ಬರ್ರಿ. ಏನು ಪಾರ್ಟಿ ಏನೋ ಮುಗ್ದಿರ್ತೈತೆ ಐತೋ ಏನಾಗುತ್ತೋ ನೋಡೋಣ ಅಂತ. ಬಿಟ್ಟು ಹೋಗೋಣ, ಕರ್ಕೊಂಡು ಹೋಗೋಣ.
ಕರ್ಕೊಂಡು ಹೋಗೋದಿತ್ತು ಖರಿ, ಮತ್ತೆ ಲೇಟ್ ಆಕ್ಕೇತಿ.
ಹ್ಞೂ ಬರ್ತೇನೋ ಅಲ್ಲಿ ಅರವಿನ? ನಮ್ಮ ಮಾತು ಕೇಳಿಲ್ಲ ನೀನ್, ಬಿಟ್ಟು ಹೋಕ್ಕಿವಿ. ಹಾಂ, ಒಂದ್ ಬರ್ತೀನಿ ಅನ್ನೋದಿದ್ರೆ ಆಟ ಆಡಕ್ ಹೋಗ್ತಾರ. ಹುಡ್ಕ್ಯಾಡ್ಸ್ಕೊಂಡ್ ಎಷ್ಟೋದನ್ನ ಹುಡ್ಕ್ಯಾಡಿ ಗೊತ್ತು ನೀನು?
ಒಂದ್ ತಾಸ್.
ಇವನ್ ಹುಡ್ಕ್ಯಾಡಿದ್ರಾಗನ ಏನಿಲ್ಲ, ಅರ್ಧ ತಾಸು ಟೈಮ್ ವೇಸ್ಟ್ ಆಯ್ತು ನೋಡಿಲ್ಲ. 1 ಗಂಟೆಗೆ ಹೋಗ್ಬೇಕಾಗಿತ್ತು. ಸೊ ಹಿಂಗ ಮಾಡ್ತಾನ. ಈಗ ಅವನ್ನ ಬಿಟ್ಟ ಹೋಗ್ತೀವಿ.
ಪ್ರಿನ್ಸೆಸ್.
ಹ್ಞೂ ಅರವಿಂದ್ ರೆಡಿ? ಸೊ ನೋಡ್ರಿ, ಅರವಿಂದ್ ರೆಡಿ ಆಗಿ ಕುಂತಾನ ಈಗ. ಬಾ ಹೋಗುನು. ನೀರು ಬಿಡ, ಒಂದು ಕ್ಯಾರಿ ಬೇಕು ತಗೋ ಅದಕ್ಕೆ.
ಬ್ಯಾಡ, ಕೈಯಾಗ ಹಿಡ್ಕೊತೀನಿ.
ಎಲ್ಲರೂ ಬಿಟ್ಟು ನೀನು ಜವಾಬ್ದಾರಿ ನೋಡೋದು. ಸೊ ಎಸ್, ಈಗ ನೋಡ್ರಿ ಅರುಣನ ಈಗ ರೆಡಿ ಅದ. ಸೊ ನೋಡ್ತಾ ಇರ್ಬೋದು, ರೆಡಿಯಾಗಿ ಏನೋ ಏನು ಮಾಡಕತ್ತಿಯಪ್ಪ? ಬರೋದು ಬಿಟ್ಟು ನೀನು ಬಿಟ್ಟು ಹೋಗುನು? ಹಾಂ, ಬಿಟ್ಟು ಹೋಗುನ ಅರವಿಂದ್? ಬಾ ನಡಿ, ಚಪ್ಪಲಕ್ಕ ನೋಡಿ. ಸೊ ಬರ್ರಿ, ಈಗ ಅರುಣ್ ಕರ್ಕೊಂಡು ಹೋದ್ರತ್ತ ಅಂತೇಳಿ ಕರ್ಕೊಂಡು ಹೊಂಟಿವಿ. ಇನ್ನೊಮ್ಮೆ ಏನಾರ ಹೊರಗೆ ಹೋದ್ನ ಅಂದ್ರೆ ತಿರ್ಗ್ಯಾಡಕ್ಕೆ ಬಿಟ್ಟ ಹೋಕ್ಕಿವಿ ಗ್ಯಾರಂಟಿ ಅರ್ವಿನ. ಹಾಂ, ಅದು ಟೈಮ್ ಆಗೈತಿ, 2 ಗಂಟೆ ಆಗಿ ಬಂತಲ್ಲಿ ಹೋಗುತ್ತೆ. 2 ಗಂಟೆ ಆಗತ್ತೆ, ಭಾಳ ದೂರ ಏನಿಲ್ಲ, ಸಮೀಪನ ಐತಿ, ನಡ್ಕೊತಾನೆ ಹೋಗ್ಬೋದು. ಸೊ ಎಸ್, ಈಗ ನೋಡ್ರಿ ಮೇನ್ ರೋಡ್ ಕ್ರಾಸ್ ಮಾಡ್ಕೊಂಡು ಬಂದ್ವಿ. ಸೊ ಇಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ ಐತಿ. ಇವರು ಎಲ್ಲರೂ ಅಲ್ಲಿಗೆ ಹೋಗಕತ್ತಾರ ನೋಡ್ರಿ. ಎಸ್, ಲೊಕೇಶನ್ ಇನ್ನೇನು ರೀಚ್ ಆದ ನೋಡ್ರಿ, ನಾವು ಸ್ವಲ್ಪ ದೂರ ಅಷ್ಟೇ ಐತಿ. ಒಂದು 10ರಿಂದ ಫಾಸ್ಟಾಗಿ ಬಂದ್ರೆ ಒಂದು 10 ನಿಮಿಷ, ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ಲೋ ಆಗಿ ಬಂದ್ರೆ ಇಲ್ಲಿ ಬರೋಣ ಗೊತ್ತಾಯ್ತು.
ದಾರಿ ಗೊತ್ತಿಲ್ಲ ಅಂದಿದ್ದಿ ಮಮ್ಮಿ.
ಸೊ ಒಂದು 15ರಿಂದ 15 ನಿಮಿಷದಲ್ಲಿ ಬರ್ಬೋದು. ಸೊ ಯಾರು ಬರ್ಡೇ ಅಂತ ಅಂದ್ರೆ ನೀವು ಬ್ಲಾಗ್ನಾಗ ನೋಡಿರ್ತೀರಿ, ನಮ್ಮ ಫ್ರೆಂಡ್ ನೇತ್ರ ಅದಾರಲ್ಲ, ಸೊ ರೆಗ್ಯುಲರಾಗಿ ಬ್ಲಾಗ್ ಏನು ನೋಡ್ತಿರ್ತಾರಲ್ಲ, ಸೊ ಅವ್ರಿಗೆ ಗೊತ್ತಿರ್ತೈತಿ. ಸೊ ಅವ್ರ ನೆಗೆನ್ನಿ ಅವ್ರ ಪಾಪುದ್ ಬರ್ತಡೇ ಐತಿ ನೋಡ್ರಿ. ಸೊ ಬರ್ರಿ ತೋರಿಸ್ತೀನಿ ಅಂತ.
ಜಲ್ದಿನ ಬರ್ರಿ ಅಂದಿದ್ರು 12 ಗಂಟೆಗೆಲ್ಲ. ಸೊ ಟೈಮ್ ಈಗ 1:40 ಆಗೈತೆ ನೋಡ್ರಿ. 1:30 ಮನೆಗೆ ಬಿಟ್ವಿ.
ಒಂದಲ್ಲ ಮಮ್ಮಿ, 1:50ಗೆ.
ಇನ್ನೊಂದ್ರ 1:45 ಆಗೈತವ. 1:30 ಮನೆ ಬಿಟ್ಟಿದ್ವಿ ನೋಡ್ರಿ. ಸೊ 1:45ಕ್ಕೆಲ್ಲ ಲೊಕೇಶನ್ಗೆ ರೀಚ್ ಆದ್ವಿ. ಇನ್ನೊಂದು ಸ್ವಲ್ಪ, ಇನ್ನೊಂದು 4 ಹೆಜ್ಜೆ ಇಟ್ರೆ ಬರುತ್ತಾ?
ಬಂತ ಬಂತಲ್ಲ, ಇಲ್ಲೇ ಐತಿ.
ಬಂತ. ಸೊ ಬರ್ತಡೇ ಪಾರ್ಟಿ ನಡೆಯೋ ಲೊಕೇಶನ್ ಇದೆ ನೋಡ್ರಿ. ಸೊ ನೋಡ್ತಿರ್ಬೋದು, ಲೊಕೇಶನ್ಗೆ ರೀಚ್ ಆದ್ವಿ. ಬರ್ರಿ, ಒಳಗೆ ಹೋಗೋಣ ಈಗ. ಸೊ ಇದೆ ನೋಡ್ರಿ. ಇದ ಪಾಪು ಬರ್ಡೇ ನೋಡ್ರಿ. ಸೊ ಎಂಟ್ರೆನ್ಸ್ ಚಂದ ಮಾಡಿದಾರ.
ಮಗು ಬರ್ತ್ಡೇ ಗರ್ಲ್ ಏನಪ್ಪ ಸ್ಟೇಜಿಗೆ ಎಂಟ್ರಿ ಆಗ್ತಿದ್ದಾರೆ. ಹೌದು, ಅವರನ್ನು ನಾವೆಲ್ಲರೂ ಏನಪ್ಪ ಅಂದ್ರೆ ಸ್ವಾಗತಿಸೋಣ.
ಬರ್ರಿ, ಈಗ ಸ್ಟಾರ್ಟ್ ಆಗೈತಿ. ಕರೆಕ್ಟಾಗಿ ಬಂದ್ವಿ ಕರೆಕ್ಟ್ ಟೈಮಿಗೆ.
ಎಂಟ್ರಿಯನ್ನ ಆಗ್ತಿದ್ದಾರೆ. ಚಪ್ಪಾಳೆ ಮೂಲಕ ನಾವೆಲ್ಲರೂ ಅವರನ್ನ ಸ್ವಾಗತಿಸೋಣ.
ನಾವ್ ಎಲ್ಲಿ ಲೇಟಾಗಿ ಬಂದ್ವೇನೋ ಅನ್ಕೊಂಡ್ವಿ. ಬರ್ತಡೇ ಬೇಬಿ ಸ್ಟೇಜ್ಗೆ ಎಂಟ್ರಿ ಆಗೋ ಟೈಮಿಗೆನ ಬಂದೀವಿ. ಎಸ್, ಈಗ ನೋಡ್ರಿ, ಸ್ಟೇಜ್ ಮ್ಯಾಗ welcome ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಾರೆ. ಇನ್ನು ಸ್ಟೇಜ್ ಮ್ಯಾಗ ಹೋಗಿ ಕೇಕ್ ಕಟ್ಟಿಂಗ್ ಮಾಡೋದಷ್ಟ ಬಾಕಿ. ಸೊ ಈಗ ಗ್ರ್ಯಾಂಡ್ welcome ಮಾಡಕ್ಕಂತಾರ ನೋಡ್ರಿ. ರೆಡ್ ಕಲರ್ ಪಾಪು ಫ್ರಾಕ್ ಏನು ಹಾಕೊಂಡೈತಲ್ಲ, ಸೊ ಅದ ಪಾಪು ಬರ್ಡೇ ನೋಡ್ರಿ. ಕ್ಯೂಟ್ ಕ್ಯೂಟಾಗಿ ಕಾಣಕಂತೈತಿ ರೆಡ್ ಫ್ರಾಕ್ ಒಳಗೆ. ಆ್ಯಂಡ್ ಅವ್ರ ಮಾಮ್ ಡ್ಯಾಡನು ರೆಡ್ ಕಲರ್ ಡ್ರೆಸ್ನ ವೇರ್ ಮಾಡ್ಯಾರ. ಒಟ್ಟು ಫುಲ್ ಫ್ಯಾಮಿಲಿ ರೆಡ್ ಥೀಮ್ ತೊಗೊಂಡಾರ ಅಂತಂದು ಹೇಳ್ಬೋದು. ನೋಡಿದ್ರನ ಗೊತ್ತಾಗ್ತೈತಿ. ರೆಡ್ ಆ್ಯಂಡ್ ರೆಡ್ ಒಳಗೆ ಫುಲ್ ಮಸ್ತ್ ರೆಡಿಯಾಗಿ ಮಿಂಚಕಂತಾರ. ಇಲ್ಲಿ ನೋಡ್ತಾ ಇರ್ಬೋದು, ಬೇಬಿಗೂ ಇಲ್ಲಿ welcome ಮಾಡಕ್ಕಂತಾರ ನೋಡ್ರಿ. ನಮ್ಮ ಪ್ರಾಚಿ ಹಾಯ್ ಹೇಳಕ್ಕಂತಾಳು. ನಮ್ಮ ಫ್ರೆಂಡ್ ನೇತ್ರದಲ್ಲ, ಸೊ ಅವ್ರ ಮಗಳು ಪ್ರಾಚಿ. ನೋಡಿರ್ತೀರಿ ವ್ಲಾಗ್ನಾಗ ರೆಗ್ಯುಲರ್ ಆಗಿ ನೋಡ್ತಿರೋರು. ಸ್ಟೇಜ್ ಬಂದು ಈ ರೀತಿಯಾಗಿ ಡೆಕೋರೇಟ್ ಮಾಡ್ಯಾರ ನೋಡ್ರಿ. ಬಲೂನಿಂದ ಮಸ್ತ್ ಡೆಕೋರೇಷನ್ ಮಾಡ್ಯಾರ ಅಂತಂದು ಹೇಳ್ಬೋದು. ಈಗ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಕ್ಕೆ ರೆಡಿ ಮಾಡ್ಕೊಳಕ್ಕಂತಾರ.
ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರುವಂತಹ ಅನ್ವಿಯ ಒಂದು ಕೇಕ್ ಕಟಿಂಗ್ ಕಾರ್ಯಕ್ರಮ ಏನಪ್ಪ ನಡೆಯುತ್ತದೆ.
साल भर में सबसे प्यारा होता एक दिन, सोच आए मेरा दिल तुमको आज एक दिन। I wish you happy happy birthday, happy birthday, happy happy birthday to you. I wish
S, ಈಗ ನೋಡ್ರಿ, ಮೊದಲು ಈಗ ಪಾಪುಗ ಆರತಿ ಮಾಡಕ್ಕಂತಾರ ಇಬ್ರು ಕೂಡಿ. ಪಿಸ್ತಾ ಕಲರ್ ಸ್ಯಾರಿ ಏನು ವೇರ್ ಮಾಡಲ್ಲ ಅವರ ನೋಡ್ರಿ, ನಮ್ಮ ಫ್ರೆಂಡ್ ನೇತ್ರ. ಸೊ ಈಗ ಜಸ್ಟ್ ಬಂದರು, ನಮ್ಗಿಂತ ಮೊದಲು ಬಂದಿರ್ತಾರೆ ಅಂತಂದು ಅಂದ್ಕೊಂಡೆ. ಸೊ ನಾವು ಬಂದು ಒಂದು ಸ್ವಲ್ಪ ಹೊತ್ತಿಗೆ ಬಂದರು. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಅನ್ವಿತಾ ಮತ್ತು ಅರುಣ್ನ ಇಬ್ಬರನ್ನೂ ಕುಂದ್ರಿಸ್ಬಿಟ್ಟಿನಿ. ಅರಿವು ನೋಡ್ರಿ, ಬರ್ಡೇ ಕ್ಯಾಪ್ ಹಾಕ್ಕೊಂಡು ಕುಂತಾನ. ಆರಾಮ್ರಿ ಆಂಟಿ?
ಆರಾಮ್.
ಭಾಳ ದಿನ ಸಿಕ್ಕೇ ಇಲ್ರಿ.
ಬರ್ತಡೇ ಬಂದ್ರೆ ನಮ್ಮ ಅಮ್ಮ ಬರ್ತಡೇ.
ಇವ್ರ ನೇತ್ರ ಅವ್ರು ಹೇಳಿದ್ರ ರೀ, ಮೊನ್ನೆ ಹೇಳಿದ್ರ, ಬರ್ರಿ ಬರ್ತಡೇ ಐತಿ, ಸಂಡೇ ಐತಿ, ಬರ್ರಿ ಅಂತಂದು ಬಂದ್ರಿ.
ಚಲೋ ಆತವ ನಮ್ಮ ಅಮ್ಮ.
ಹಾ.
ಚಂದ ಕಾಣ್ತದ ಮೊಮ್ಮಗಳ.
ಹಾ, ಚಲೋ ಆಗೈತಿ.
ಅಣ್ಣಾರ್ ಬರ್ಲಿಲ್ಲ?
ಅವ್ರು ಡ್ಯೂಟಿಗೆ ಹೋಗಿದ್ದಾರೆ.
ಅನ್ವಿತಾರು?
ಅಲ್ಲಿ ಕುಂತಾರ ಇಬ್ರು. ಅಲ್ಲಿ ಕುಂದ್ರಿಸಿ ಬಂದೇನ್ರಿ.
ಚಪ್ಪಾಳೆ.
Happy birthday, Anvi. May God bless you. Happy birthday, dear Anvi. Happy birthday to you. Happy birthday to you.
Hi, ಚಂದ ಕಾಣಕತ್ತಿ. ಎಸ್, ಈಗ ನೋಡ್ರಿ, ಇಲ್ಲಿ ಬರ್ತಡೇ ಪಾರ್ಟಿ ಒಳಗೆ ಯಾರು ಸಿಕ್ಕಾರ ಅಂತಂದ್ರೆ ನಮ್ಮ ಅನ್ವಿತಾ ಟೀಚರ್ ಸಿಕ್ಕಾರ ನೋಡ್ರಿ. ಸೊ ಇಲ್ಲಿ ಭೇಟಿ ಆದ್ರೆ ಭಾಳ ಖುಷಿ ಐತಿ. ಎಷ್ಟೊಂದು ದಿನ ಆಗಿತ್ತು, ಒಟ್ಟು ಭೇಟಿನ ಆಗಿರಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಅವ್ರ ಮನೆ ಮುಂದೆನ ಹಾಯ್ತೀವಿ ಡೈಲಿ. ಅನ್ವಿತಾ ಅಂತೂ ಡೈಲಿ ಅವ್ರ ಮನೆ ಮುಂದೆನ ಹೋಗೋದು ಬರೋದು ಮಾಡ್ತಾಳೆ ಸ್ಕೂಲ್ಗೆ ಅದು. ಬಟ್ ನಾನು ಯಾವಾಗಾರ ಅಪರೂಪಕ್ಕೆ ಹೋಗಿರ್ತೀನಲ್ಲ, ಸೊ ಹಂಗಾಗಿ ನಂಗೆ ಅಷ್ಟು ಭೇಟಿ ಆಗಿರಂಗಿಲ್ಲ. ಹೊರಗದು ಇದ್ರೆ ಕಂಡ್ರೆ ಮಾತಾಡ್ಸಿರ್ತೀನಿ. ಸೊ ಅಲ್ಲಿ ಸ್ಟೇಜ್ ಮುಂದೆನ ಮಾತಾಡಕ್ಕಂತಿದ್ವಿ. ಮೈಕ್ ಒಂದು ಹಾಕಿದ್ರಲ್ಲ, ಮಾತಾಡೋದು ಚಂದಾಗಿ ಕೇಳಿಸ್ಲಿಲ್ಲ. ಈ ಕಡೆ ಸೈಡ್ ಬರ್ರಿ, ಇಲ್ಲಿ ಕುಂತು ಮಾತಾಡೋಣ ಅಂತಂದು ಮಾತಾಡಕ್ಕಂತೀವಿ. ಎಷ್ಟೊಂದು ದಿನ ಆಗಿತ್ತು, ಒಟ್ಟು ಸಿಕ್ಕಿರ್ಲಿಲ್ಲಲ್ಲ. ಸೊ ಭಾಳ ಅಂದ್ರೆ ಭಾಳ ಮಾತಾಡಿದ್ವಿ ಅಂತಂದು ಹೇಳ್ಬೋದು. ಒಂದು ಸ್ವಲ್ಪನೂ ಆ್ಯಟಿಟ್ಯೂಡ್ ಇಲ್ಲ ಇವ್ರ ಕಡೆ. ಸೊ ಅಷ್ಟು ಚಲೋ ಮಾತಾಡ್ತಾರೆ. ಅಂಥವ್ರಿದ್ರೆ ನನಗೆ ಮಾತಾಡ್ಸೋಕೆ ಇಷ್ಟ ಆಗ್ತೈತಿ. ಒಟ್ಟು ಅವ್ರು ನಮ್ಮ ಜೋಡಿ ಹೆಂಗಿರ್ತಾರಲ್ಲ, ನಾನು ಅವ್ರ ಜೋಡಿ ಹಂಗಿರ್ತೀನಿ.
ಸೊ ಎಷ್ಟೊತ್ತನ ಮಾತಾಡ್ಕೊಂತ ಕುಂತಿದ್ವಿ. ಹಂಗೆ ಮಕ್ಕಳು ಮಸ್ತ್ ಮಸ್ತ್ ಡ್ಯಾನ್ಸ್ ಮಾಡಾಕಂತಿದ್ರು. ಮಸ್ತ್ ರೆಡಿಯಾಗಿ ಒಬ್ಬೊಬ್ಬರು ಒಂದೊಂದು ರೀತಿ ಡಿಫ್ರೆಂಟಾಗಿ ಕಾಸ್ಟ್ಯೂಮ್ ಹಾಕ್ಕೊಂಡೆಲ್ಲ ಬಂದಿದ್ರು. ಒಂದು 2 ದಿನನ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ರಂತ. ಸೊ ಈ ಬರ್ತಡೇ ಸೆಲೆಬ್ರೇಷನ್ಗೋಸ್ಕರ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಕೊಂಡು ಮಸ್ತ್ ಎಲ್ಲರೂ ದೊಡ್ಡವರು ಸಣ್ಣವ್ರು ಎಲ್ಲರೂ ಕೂಡಿ ಮಸ್ತ್ ಕುಣ್ಯಾಕಂತಾರ, ಮಸ್ತ್ ಎಂಜಾಯ್ ಮಾಡಾಕಂತಾರ. ಇಷ್ಟೊತ್ತು ಸ್ಟೇಜ್ ಮ್ಯಾಗ ಸಿಕ್ಕಾಪಟ್ಟೆ ಜನ ಇದ್ದರು. ಪಾಪು ಒಂದು ಅಳಾಕಂತಿತ್ತು, ಹೋಗೋದು ಬರೋದು ಸಮಾಧಾನ ಮಾಡೋದು. ಸೊ ಹಾಗಾಗಿ ಎಷ್ಟೊಂದು ಜನ ಸ್ಟೇಜ್ ಮ್ಯಾಗನ ಇದ್ದರು. ಇವಾಗ ಒಂದು ಸ್ವಲ್ಪ ಖಾಲಿ ಆದ್ಮ್ಯಾಗ ಈಗ ಸ್ಟೇಜ್ ಮ್ಯಾಗ ಬಂದ್ವಿ ನೋಡ್ರಿ. ಬಟ್ ಸ್ಟೇಜ್ ಮ್ಯಾಗ ಪಾಪುನ ಎಲ್ಲ ಅದ ಬೇಜಾರಾಯಿತು, ಕಿರಿಕಿರಿ ಮಾಡಾಕಂತಿತ್ತು ಆ್ಯಕ್ಚುಲಿ ಪಾಪು. ಯಾಕಂದ್ರೆ ಜನ ಮೈಕು ಎಲ್ಲ ಇರುತ್ತಲ್ಲ, ಸೊ ಡಿಸ್ಟರ್ಬೆನ್ಸ್ ಅನ್ಸುತ್ತೆ.
ಆಮೇಲೆ ಡ್ಯಾಡಿನ ಕರೆದು ಬಾ.
ಬರ್ತೀವಿ, ಊಟ ಮಾಡಕ್ಕೆ. ಹಾ, ಬರ್ತೀವಿ, ಆಯ್ತು. ಹಾ, ಬ್ಲಾಗ್ ಮಾಡಕತ್ತೀನಿ. ಹಾಯ್ ಮಾಡ್ರಿ ಮತ್ತೆ ಎಲ್ಲರೂ. ಎಲ್ಲರೂ ಡ್ಯಾನ್ಸ್ ಮಾಡೋದು ಫುಲ್ ಬಿಸಿ ಅದಾರ್ರಿ. ಸೊ ಅಲ್ಲಿರೋರ್ಗೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನಕ್ಕೆ ನಾನು ಯೂಟ್ಯೂಬ್ ಮಾಡ್ತೀನಿ, ವ್ಲಾಗ್ ಮಾಡ್ತೀನಿ ಅನ್ನೋದು ಗೊತ್ತು. ಸೊ ವ್ಲಾಗ್ ಮಾಡ್ತೀರಿ ಏನು ಲೈವ್ ಹೋಗಿರ ವ್ಲಾಗ್ ಮಾಡಕ್ಕಂತೀರ ಅಂತಂದು ಕೇಳಾಕಂತಿದ್ರು. ಸೊ ವಿಡಿಯೋ ಎಲ್ಲ ಮಾಡ್ಕೋರಿ, ಡ್ಯಾನ್ಸ್ ಮಾಡ್ತೀವಿ ಅಂತಂದ್ರು. ವಿಡಿಯೋ ಎಲ್ಲ ಮಾಡಿಕೊಂಡು ಈಗ ಊಟ ಮಾಡೋಣ ಅಂತಂದು ಕ್ಯೂನೇ ನಿಂತ್ಕೊಂಡು ಊಟ ಬಡ್ಸ್ಕೊಂಡು ಬಂದ್ವಿ ನೋಡ್ರಿ. ಸಿಕ್ಕಾಪಟ್ಟೆ ಲೇಟ್ ಆಯಿತು. ಅನ್ವಿತಾ ಅವ್ರಿಗೂ ಕಾಣಿಸ್ಲಿಲ್ಲ, ಊಟ ಬಡ್ಸ್ಕೊಂಡು ಎತ್ತಾಗೋದ್ರು ಏನೋ ಅಂತಂದು ಮತ್ತೆ ಅವ್ರನ್ನ ಹುಡ್ಕೊಂಡು ಕರ್ಕೊಂಬರಕ್ಕಂತೇಳಿ ಹೋಗಿದ್ದೆ. ಈಗ ನೋಡ್ರಿ ಊಟ ಮಾಡಕ್ಕಂತೇವಿ. ಹುಗ್ಗಿ ಮತ್ತು ಅನ್ನ ಸಾಂಬಾರು ಇಷ್ಟ ಇತ್ತು, ಜಿಲೇಬಿ. ಸೊ ನಾವು ಹೋಗೋಷ್ಟರಲ್ಲಿ ಎಲ್ಲ ಖಾಲಿ ಆಗಿತ್ತು. ಇನ್ನು ಏನೋ ವೆರೈಟಿ ವೆರೈಟಿ ಎಲ್ಲ ಇತ್ತು.
ಫೋಟೋ ತೆಗಿಬೇಕು. ಸೊ ಈಗ ನೋಡ್ರಿ, ಫೋಟೋ ತೆಗಿಬೇಕಂತ ಇವ್ರ ಫೋಸ್ ನೋಡ್ರಿ. ಸರಿಯಾಗಿ ಕುಂದ್ರ ಅರ್ವಿನ್. ಕರೆಕ್ಟ್ ಇತ್ತದ. ಇಲ್ಲ, ಶೂಸ್ ಕಳಿಬೇಡ, ಇರ್ಲಿ, ಕರೆಕ್ಟ್ ಐತಿ ಶೂಸ್.
ಜಲ್ದಿ ಕುಂದ್ರಾಕನ ಬರಂಗಿಲ್ಲ. ಇದೆಲ್ಲ ಫ್ರಾಕ್ ಹೆಂಗ್ ವರ್ಷ ಬಿಡ್ತೈತಿ.
ಹಾಂ, ತಿರುಗಿ ನೋಡೋಣ. ಓಕೆ, ರೆಡಿ? ತೆಗಿಲ್ ಫೋಟೋ. ಅಕ್ಕನ ಜೋಡಿ ಚಂದ ಫೋಸ್ ಕೊಡು ಅರ್ವಿನ್ ನೀನು. ಎಸ್, ಈಗ ನೋಡ್ರಿ, ಬರ್ತಡೇ ಪಾರ್ಟಿ ಮುಗೀತು. ಸೊ ನೋಡ್ತಿರ್ಬೋದು, ಈಗ ಹೋಗಕ್ಕಂತೀವಿ. ಅವರೆಲ್ಲ ಈಗ ಲಾಸ್ಟ್ ಫೋಟೋಶೂಟ್ ಎಲ್ಲ ಮಾಡ್ಕೊಳಕಂತಾರ. ಸೊ ಇಷ್ಟೊತ್ತು ಭಾಳ ಪಾಪು ಕಿರಿಕಿರಿ ಮಾಡಕ್ಕಂತಿತ್ತು. ಸ್ವಲ್ಪ ಸಮಾಧಾನ ಮಾಡಿ ಈಗ ಸ್ವಲ್ಪ ಲಾಸ್ಟ್ ಮಕ್ಕಳದು ಮಸ್ತ್ ಫೋಟೋಶೂಟ್ ಎಲ್ಲ ಮಾಡ್ಕೊಳಕಂತಾರ ಫ್ಯಾಮಿಲಿ. ಪಾಪುದು ಫೋಟೋಶೂಟ್ ಎಲ್ಲ. ಬಾ ಅರ್ವಿನ್, ಬರ್ರಿ.
ಚಿನ್ನಿಗುನು ಒಂದ್ ವರ್ಷ ಆಗಿದ್ಲೆ ಹಿಂಗ ಹಿಂಗ ಬ್ಯಾಕ್ ಗ್ರೌಂಡ್ ಮಾಡೋನು, ಒಳಗ ಇದಕ್ಕೆ ಮಸ್ತ್ ಮಾಡೋನು.
ಸೊ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ. ನಂಗೆ ಇದು ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಗಿದ್ದು ಅಂತಂದ್ರೆ, ಮತ್ತು ಅಲ್ಲಿ ಒಳಗೆ ಸ್ಟೇಜ್ ಮ್ಯಾಗ ಏನು ಮಾಡ್ರಲ್ಲ, ಸೊ ಅದು ಮಸ್ತ್ ಮಾಡ್ಯಾರ, ಚಲೋ ಇತ್ತು.
ಒಂದ್ ವರ್ಷದಾಗ ಆಗ್ತಾಳ, ನಾವು ಹಿಂಗ ಮಾಡೋನು.
ಮುಗೀತು. ಒಂದು ವರ್ಷದ ಇದ್ದಾಗಕ್ಕಿಂತ 5 ವರ್ಷ ಆಗಿಂದ ಮಾಡ್ಬೇಕು ಅಂದ್ರೆ ಚಂದ. ಅಂದ್ರೆ ಪಾಪಗೂ ಸ್ವಲ್ಪ ಸ್ವಲ್ಪ ಇಲ್ಲಿ ಸ್ವಲ್ಪ ಮೆಮೊರಿ ಉಳಿತೈತಿ. ಈಗ ನೋಡಿ, ಪಾಪು ಎಷ್ಟು ಅಳಕಂತಿತ್ತು, ಅದು ಸಮಾಧಾನ ಮಾಡೋದು, ಮತ್ತು ಸ್ಟೇಜ್ ಮ್ಯಾಗ ಕರ್ಕೊಂಡು ಬರೋದು, ಸಮಾಧಾನ ಮಾಡೋದು, ಮತ್ತು ಸ್ಟೇಜ್ ಮ್ಯಾಗ ಕರ್ಕೊಂಡು ಬರೋದು, ಅದು ಸ್ವಲ್ಪ ಮಲಗಿಸೋದು, ಫೀಡಿಂಗ್ ಮಾಡೋದು.
5 ವರ್ಷ ಆಗಿದ್ರ 5 ವರ್ಷ ಆಗಿದ್ರ.
5 ವರ್ಷ ಆಗಿಂದ ಅದು ಪಾಪಗೆ ಒಂದು ಸ್ವಲ್ಪ ಎಲ್ಲ ಫ್ರೀಯಾಗಿ ಬಿಟ್ಟು ಮಸ್ತೆಲ್ಲ ಸೆಲೆಬ್ರೇಷನ್ ಮಾಡ್ಬೋದು.
ಇಲ್ಲಿಂದ ಹೋಗೋನು.
ಇವಾಗಿನಕ್ಕಿಂತ ಅವಾಗ ಮಸ್ತ್ ಸೆಲೆಬ್ರೇಷನ್ ಆಗುತ್ತೆ 5th ಇಯರಿಗೆ.
ಮತ್ತ ಹಂಗಾರ ಚಿನ್ನಿಗೆ 5 ವರ್ಷಿಗೆನ ಮಾಡೋನು.
5 ವರ್ಷ ಮಾಡೋಣ ಬಾ.
ಸೇಮ್ ಟು ಸೇಮ್ ಇದಕ್ಕೆ ಗ್ರ್ಯಾಂಡ್ ಮಮ್ಮಿ.
ಹ್ಞೂ, ಮಾಡೋಣ.
ದೊಡ್ಡ ಕೇಕ್. ನನ್ನ ಬರ್ತಡೆ ನನ್ನ ಬರ್ತಡೇ 5 ಕೆಜಿ, 5 ಸ್ಟೆಪ್ 5 ಕೆಜಿ ತಂದಿದ್ದಿಲ್ಲ, ಹಂಗತೆ ತರ.
ನೋಡೋಣ ಏನೇನ ಆಗತ್ತ. ಎಲ್ಲ ನಾವು ಅನ್ಕೊಂಡಂಗ ಆಗಂಗಿಲ್ಲ. ನಿಮ್ಮ ಚಿಕ್ಕಪ್ಪಗೆ. ನಿಮ್ಮ ಚಿಕ್ಕಪ್ಪಗೆ.
ನಂದು 5 ವರ್ಷಕ್ಕೆ 5 ಸ್ಟೆಪ್ 5 ಕೆಜಿ.
ಸೊ ಬರ್ರಿ, ಈಗ ಮನೆಗೆ ಹೊಂಟೇವಿ.
ಮಮ್ಮಿ, ಅಂತ ಸ್ಪೆಷಲ್ ನೋಡ್ ನಂದು 5 ವರ್ಷದ ಬರ್ತಡೇ.
ಪಾರ್ಟಿ ಎಲ್ಲ ಮುಗೀತು.
5 ವರ್ಷ ಆಗಿತ್ತು, 5 ಸ್ಟೆಪ್ 5 ಕೆಜಿ.
ಹಾಂ, ನಿಮ್ಮದು ಮಸ್ತ್ ಮಾಡಿ ಭಾಳ ಇಬ್ರು.
ಆದ್ರ ನಂದ 5 ಸ್ಟೆಪ್ ಇತ್ತ, ಇವಂದ ಸ್ವಲ್ಪ ಡಿಫ್ರೆಂಟ್.
ಹಾರ್ಟನ ಇಲ್ಲ, ಮಿಕ್ಕಿ ಮೌಸ್ದನ ಮಾಡಿದ್ವಿ ಕೇಕ್.
ಹಾ, ಇವಂದ ಮಿಕ್ಕಿ ಮೌಸ್ದ, ನಂದು ಸರ್ಕಲ್ ಇಂದ 5 ಸ್ಟೆಪ್.
ಹ್ಞೂ.
ಮಮ್ಮಿ, ನೆಕ್ಸ್ಟ್ ಬರ್ತಡೇ ಬರ್ತೈತಿಲ್ಲ ನಂದ, ಆಗ ನಂದು 5 ಸ್ಟೆಪ್ ನೋಡು.
ಹ್ಞೂ ಹ್ಞೂ ನಿಂದೆಲ್ಲ ಮುಗೀತಪ್ಪ, ಇನ್ನೇನು ಸಿಂಪಲ್ಲೇ ಮಾಡ್ಕೊಂತ ಹೋಗೋದು ಪ್ರತಿ ವರ್ಷನೂ.
ಈಗ ನೆಕ್ಸ್ಟ್ ಇಷ್ಟು ದೊಡ್ಡವ್ರು 5 ಸ್ಟೆಪ್ ತಗೊಂಡ ಬರ್ಡೇ ಮಾಡ್ತಾರ ನಂದ.
ಹ್ಞೂ, ಹೌದು ಹೌದು ಹೌದು, ಮಾಡ್ತಾರೆ.
ಮಮ್ಮಿ, ಲಾಸ್ಟ್ 18 ಇಯರ್ಸ್ ನಂಗೆ ಹಿಂಗತನ ಮಾಡೋದು ಇದಕ್ಕೆ ಗ್ರ್ಯಾಂಡ್.
ಹ್ಞೂ, ಮಾಡೋಣ ಅಂತ ಬಾ. ಹ್ಞೂ, ಇದಕ್ಕೆ ಗ್ರ್ಯಾಂಡ ಮಾಡೋಣ ಅಂತ.
ಮಮ್ಮಿ,
ಸೊ ಇಲ್ಲೊಬ್ರು ಸಬ್ಸ್ಕ್ರೈಬರ್ನು ಸಿಕ್ಕಿದ್ರು ಫ್ರೆಂಡ್ಸ, ಭಾಳ ಖುಷಿ ಆಯಿತು, ಬಂದು ಮಾತಾಡ್ಸಿದ್ರು.
ನಿಂದ ಡಾನ್ಸ್.
ಸೊ ಅವರು ಇರೋದು ಪ್ರಾಪರು, ಸೊ ಅವ್ರು ಇರೋದು ಮಹಾರಾಷ್ಟ್ರದಾಗಿದ್ರಂತ, ಈಗ ಒಂದು 9 ತಿಂಗಳಾತಂತ ಬೆಳಗಾವಿಗೆ ಬಂದು. ಸೊ ನಾನು ಹಿಂಗೆ ಬ್ಲಾಗ್ ಮಾಡ್ಕೊಂತ ಬರೋದು ನೋಡಿ ಅವ್ರ ಮನೆಗೆ ಗ್ಯಾಲ್ರಿದೊಳಗೆ ನಿಂತು ನೋಡ್ಯಾರ ನಮ್ಮನ್ನು. ಸೊ ನಾವು ಹೌದೋ ಅಲ್ಲೋ ಹೌದೋ ಅಲ್ಲ ಅಂತಂದು ಆಮೇಲೆ ನಮ್ಮ ಹುಡುಗರು ನೋಡ್ರ ಕನ್ಫರ್ಮ್ ಮಾಡ್ಕೊಂಡು ಮನೆಯಿಂದ ಕೆಳಗಿಳಿದು ನಮಗೆ ಬಂದು ಮಾತಾಡ್ಸಿದ್ರಾಯ್ತು ಅಂತೇಳಿ ಬಂದು ಕೆಳಗಿಳಿದು ಬಂದು ಮಾತಾಡಿಸಿ ಹೋದ್ರು ನೋಡ್ರಿ. ಖುಷಿ ಆಯಿತು. ಬಟ್ ವ್ಲಾಗ್ ಏನು ನಿಮಗೂ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಕೆಲವ್ರು ನಾಚ್ಕೊಂತಾರಲ್ಲ, ಸೊ ವ್ಲಾಗ್ ಏನು ಮಾಡಲಿಲ್ಲ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು.
ಹಿಂಗ ಪ್ಯಾಂಟ್ ಹಿಂಗ ಅದ.
ಸೊ ಈಗ ಜಸ್ಟ್ ನನ್ನ ವ್ಲಾಗ್ ನೋಡಕ್ಕಂತಿದ್ರಂತ. ಸೊ ಊರಿಗೆ ಹೋಗಿದ್ದು ವ್ಲಾಗ್ ನೋಡಕ್ಕಂತಿದ್ರಂತ, ತಂಗಿ ಮನೆಗೆ ಹೋಗಿದ್ನಲ್ಲ, ಸೊ ವ್ಲಾಗ್ ನೋಡಕ್ಕಂತಿದ್ರಂತ. ಡೈಲಿ ಒಂದು ವ್ಲಾಗು ಮಿಸ್ ಮಾಡ್ಲಾರ್ದಂಗೆ ನೋಡ್ತಾರಂತ.
ಅವ್ರು
ಭಾಳ ಖುಷಿ ಆಯಿತು.
ಮಹಾರಾಷ್ಟ್ರಾಗಿನ್ ಅವ್ರ ಸ್ವಂತ ಮನಿ ಬಾಡಿಗೆ ಕೊಟ್ಟು ಬಂದರು.
ಹ್ಞೂ, ಸ್ವಂತ ಮನೆ ಮಹಾರಾಷ್ಟ್ರದೊಳಗೆ ಬಾಡಿಗೆ ಕೊಟ್ಟು ಬಂದಾರ ನೋಡ್ರಿ.
ಅದ್ರ ರೊಕ್ಕ ಯಾರ?
ಇವಾಗೇನು ಫೋನ್ ಪೇ ಎಲ್ಲ ಇರ್ತಾವ, ಅದ್ರೊಳಗೆ ಮಾಡ್ತಾರ. ಫೋನ್ ಪೇ, ಗೂಗಲ್ ಪೇ, ಫೋನ್ ಪೇ ಅದಾವಲ್ಲ, ಅದ್ರೊಳಗೆ ಮಾಡ್ತಾರ. ಸೊ ಹಿಂಗೇನಾದ್ರು ಫೆಸ್ಟಿವಲ್, ಹಿಂಗೇನಾದ್ರು ಜಾತ್ರೆ ಅಂತ ಹೋಗಿರ್ತಾರಂತ ಮಹಾರಾಷ್ಟ್ರಕ್ಕೆ.
ಅದ್ರಲ್ಲಿ ಮಮ್ಮಿ ಏನ್ರ ಮಹಾರಾಷ್ಟ್ರಕ್ಕ ಮಮ್ಮಿ ಸಿಚುವೇಶನ್ ಈಗ ಹೇಗತ್ತೇನೆ, ಅವ್ರಿಗೆ ಏನ್ರ ಫಂಕ್ಷನ್ ಬಂತಂದ್ರ ಇದಕ್ ಹೋಗಿದ್ರ ಮಹಾರಾಷ್ಟ್ರಕ್ಕ.
ಹಾಂ ಹಾಂ, 40 ವರ್ಷ ಇದ್ರಂತ ನೋಡ್ರಿ ಮಹಾರಾಷ್ಟ್ರದೊಳಗೆ.
ಅವ್ರಲ್ಲಿ ಬಾಡ್ಗಿ ಕೊಟ್ಟಿರ್ತಾರ ನೋಡ, ಅಲ್ಲ ಸಿಚುವೇಶನ್
ಸೊ ಮಹಾರಾಷ್ಟ್ರದಾಗ ಇದ್ದಾಗಿಂದ ನನ್ನ ವ್ಲಾಗ್ಸ್ ನೋಡ್ಕೊಂತ ಅದಾರ ಅಂತ ನೋಡ್ರಿ. ಬೆಳಗಾವಿ ಬಂದು 9 ತಿಂಗಳು ಆತಂತ.
ಕೈ ಕೊಡ.
ಸೊ ಈಗೂ ನನ್ನ ಮಾತಾಡ್ಸೋಕ್ಕಿಂತ ಮೊದಲು ನನ್ನ ವ್ಲಾಗ ನೋಡಕ್ಕಂತಿದ್ರಂತ ಅವರು. ಒಂದು ವ್ಲಾಗು ತಪ್ಸಂಗಿಲ್ಲ ಅಂತ. ಸೊ ಎಲ್ಲ ವ್ಲಾಗ್ಸು ನೋಡ್ತಾರಂತ. ಬಂದು ಮಾತಾಡ್ಸಿದ್ರು, ಖುಷಿ ಆಯಿತು. ಸೊ ನಾನು ಅನ್ಕೊಂಡೆ ಅವ್ರು ಬಂದು ಹಿಂಗೆ ಮಾತಾಡ್ಸಿರೋದು ನೋಡಿ ಅವ್ರಲ್ಲಿ ಬರ್ತಡೇ ಪಾರ್ಟಿಗೆ ಬಂದಿರ್ಬೋದೇನೋ, ಸೊ ನಾನು ನೋಡಿರ್ಬೋದೇನೋ, ಅದಕ್ಕೆ ಬಂದು ಮಾತಾಡ್ಸಕ್ಕಂತಾರೇನೋ ಅಂತ ಹಿಂಗೆ ಅನ್ಕೊಂಡಿದ್ದೆ ನಾನು. ಮಾತಾಡ್ಸಿದ ಮ್ಯಾಗ ಗೊತ್ತಾಯ್ತು ನನ್ನ ಸಬ್ಸ್ಕ್ರೈಬರ್ಸ್ ಅಂತೇಳಿ.
ನೀ ಎಲ್ಲ ಬಾ, ಇಲ್ಲಿ ಬಾ.
ಸೊ ಟೈಮ್ 4:30 ಐತೆ ನೋಡ್ರಿ. ಇಷ್ಟೊತ್ತು ಬೇಕಾಯ್ತು ಬರ್ತಡೇ ಪಾರ್ಟಿ ಮುಗಿಸ್ಕೊಂಡು ಬರೋಕೆ.
2 hours, only 2 hours.
ಏ, 1:30ಗೆ ಹೋಗೀವಿ, ಟೋಟಲ್ 3 ತಾಸು ಹೋಗೀವಿ.
ನೋಡ್ರಿ ಫ್ರೆಂಡ್ಸ್, ನಾ ದೋಸೆ ಹಾಕ್ತೀನಿ.
ಓ ಮೈ ಗಾಡ್, ನೋಡ್ರಿ ನಮ್ಮ ಅರವಿಂದ್ ದೋಸೆ ಹಾಕಕ್ಕಂತಾನು. ಬರೀ ಸಣ್ಣ ಇಡ್ಬೇಕು ಅರವಿಂದ್ ದೋಸೆ ಹಾಕುವಾಗ, ಸಣ್ಣ ಇಡು ಫುಲ್. ಹ್ಞೂ,
ಅಯ್ಯೋ, ಪೂರ ಇದನ್ನ ಹಾಕ್ತೀನಿ.
ಆಫ್ ಮಾಡಿದ್ವಿ. ಈಗ ಮೊದಲು ಚಂದಾಗಿ ಹಾಕಿ ದೋಸೆ ಇಕ್ಕಟ್ಟು ಹಚ್ಚಕಂತೆ. ವೆರಿ ಗುಡ್ ಅರವಿಂದ್, ಸಾಕು ಸಾಕು ಸಾಕು, ದಪ್ಪಾಗತ್ತೆ ಮತ್ತೆ. ಹ್ಞೂ ನೋಡ್ರಿ, ಪುಟಾಣಿ ದೋಸೆ ಹಾಕ್ಯಾನ ನಮ್ಮ ಗುಂಡು ನೋಡ್ರಿ. ಹಾಂ, ಒಳಗೆ ಬಂದು ಕಿತಾಪತಿ ಮಾಡಾಕತ್ತಾನ ಕಿಚನ್ ಒಳಗೆ. ನೋಡ್ರಿ, ಇಲ್ಲಿ 2 ದೋಸೆ ಹಾಕ್ಯಾನ. ಹ್ಞೂ ಇಡು. ಹ್ಞೂ ಓಕೆ.
ಇಷ್ಟ ಸಾಕು.
ಹ್ಞೂ
ಇನ್ನು ಕಮ್ಮಿ ಮಾಡಲಿ.
ಹ್ಞೂ ಸಾಕು. ಅಂತೂ ಇಂತೂ ನಮ್ಮ ಅರವಿಂದ್ ದೋಸೆ ಹಾಕಿಬಿಟ್ಟ ನೋಡ್ರಿ ಇವತ್ತು. ಸೊ ಹಸ್ಬೆಂಡು ನೋಡ್ರಿ ನೆಲ್ಲಿಕಾಯಿ ತೊಗೊಂಡು ಬಂದಾರ.
ಅಯ್ಯೋ, ಸೂರ್ಯ ಯಾವ ಕಡೆ ಹುಟ್ಟಿದಾನ?
ನೆಲ್ಲಿಕಾಯಿ ರೆಸಿಪಿ ಏನಾದರೂ ಮಾಡಬೇಕು. ಯಾವ ಕಡೆ ಹುಟ್ಟಿದಾನ ಸೂರ್ಯ? ನಾ ಮಾಡಂದಿದ್ರೆ ಮಾಡ್ತಿದ್ನೋ ಇಲ್ಲ, ತಾನ ಬಂದು ಮಾಡಾಕತ್ತಾನ.
ನೀನಂತಿಲ್ಲ ಅಂತ.
ಹೌದಾ? ಹಂಗ ಮಾತಿಗೆ ಅನ್ಯಪ್ಪ, ನೀ ಹಂಗ ಮಾಡಾಕ ಬಂದ್ಬಿಟ್ಟಿಯಲ್ಲ. ಹ್ಞೂ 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 ಹ್ಞೂ, ಓಕೆ.
ಪೆಂಡೈತೆ.
ಸೊ ನೆಲ್ಲಿಕಾಯಿ ಚಿತ್ರಾನ್ನ ಏನಾದರೂ ಮಾಡೋಣ. ನೆಲ್ಲಿಕಾಯಿ ಸಾಂಬಾರ್ಗಿಂತ ಚಿತ್ರಾನ್ನ ಚೆನ್ನಾಗಿ ಆಗ್ತೈತಿ.
ಇಲ್ಲ, ಇಲ್ಲಿ.
ನಾಳೆ ನೆಲ್ಲಿಕಾಯಿ ಚಿತ್ರಾನ್ನ ಮಾಡೋಣ.
ಇಲ್ಲೊಂದು ಉಪ್ಪಿನಕಾಯಿ ಮಾಡಿಡೋದು.
ಹಾಂ.
ಇದ್ರಲ್ಲಿ ಉಪ್ಪಿನಕಾಯಿ ನಾ ಮಾಡ್ತೇನೆ.
ಹ್ಞೂ.
ಉಪ್ಪಿನಕಾಯಿ ಮಾಡಕ್.
ಉಪ್ಪಿನಕಾಯಿ ಬೇಡ, ನಾಳೆಗೆ ನೆಲ್ಲಿಕಾಯಿ ಚಿತ್ರಾನ್ನ.
ಇಷ್ಟು ಚಲೋ ಮಾಡ್ಯಾನು ಗೋಲಂಗೆ.
ನೋಡಲ್ಲಿ ಎಷ್ಟು ಚಂದ ಮಾಡ್ಯಾನ ಫಸ್ಟ್ ಟೈಮು. ಸೆಕೆಂಡ್ ಸ್ಟ್ಯಾಂಡರ್ಡ್ ಅಷ್ಟ. ಮತ್ತು ನೀನು ಯಾವಾಗ ಮಾಡಕ್ಕೆ ದೋಸೆ ಮಾಡಕ್ಕೆ ಕಲ್ತಿ ಅನ್ವಿತ? ತರ್ಡನ ಫೋರ್ತ್? ತರ್ಡನ ಅಲ್ಲ, ಫೋರ್ತ್. ಫೋರ್ತನ ಫಿಫ್ತ್.
ಅದ್ರ ನೀ ಮಾಡಾಕನ ಹಚ್ಚಿಲ್ಲ. ನೀ ಮಾಡು ಹೋಗನ ಅಂದಿಲ್ಲ ನಂಗೆ.
ನಾನು ಹೋಗಿ ಮಾಡೋಗ ಅಂದಿಲ್ಲ, ಹಂಗ ಸುಮ್ಮ ಅಂದೆ ಮಾತಿಗೆ.
ಹಾ, ನೀ ನಂಗೆ ಮಾತಿಗಂದಿ.
ನೋಡಲ್ಲ, ಏಟ್ ಅದನ್ನ ದೋಸೆ ಹಾಕು ಇದು ನೋಡು ನೀನು ಹಂಗ.
ಲಾಕ್ ತೆಗಿ. ಈಗ ನಾನು ಚಲೋಂಗೆ ದೋಸೆ ಹಾಕ್ತೇನೆ ನೋಡ್ರಿ.
ಹ್ಞೂ, ನಮ್ಮ ಅರವಿನ ಈ ಸಲ ಚಂದಾಗಿ ಹಾಕ್ತಾನಂತ ನೋಡ್ರಿ ದೋಸೆ. ಸೋರಾಡ್ಸ್ಬೇಡ, ಹಾಕ್ಬೇಕು ಪಟಕ್ನ ಹಾಕಿ ಪಟಕ್ನ ರೌಂಡಾಗ ಮಾಡ್ಬೇಕು. ಹಾಂ, ಹಂಗೆ, ವೆರಿ ಗುಡ್. ಚಂದ ತೀಡ್, ಬಡ ಬಡ. ಹಾಂ, ತೀಡ್ಲು ಬ್ಯಾಡ ಅಂತಂದು ತೀಡ್ತೀನ. ಹಿಂಗೆ ಬಡ ಬಡ, ಹಿಂಗೆ ಬಡ ಬಡ ಹಿಂಗೆ ತೀಡ್ಬೇಕು ಹಿಂಗೆ. ಎಣ್ಣೆ ಹಾಕಿನ? ಹಾರೇನು?
ಇಲ್ಲ.
ಹ್ಞೂ. ಏನು ಕೊಡ್ಸ್ಕೊಂಬಂದೆಪ್ಪ? ಒಟ್ಟು ಹೊಸ ಹೊಸ ಏನಾರ ಏನಾರ ಕೊಡ್ಸ್ಕೊಂಬರೋದು.
ತೋರಿಸ್ಲಿ ಒಳಗಿಂದ.
ಹ್ಞೂ, ಅರೆ ನಿನಗೆ ಇಂಥ ಜಾಮೆಟ್ರಿ ಬಾಕ್ಸ್ ಯಾಕೆ ಬೇಕಿತ್ತು? ನಿನಗೆ ಇಂಥದ್ದಿನ್ನೂ ಅವಶ್ಯಕತೆ ಇಲ್ಲ. ಹಾಂ.
ಮಮ್ಮಿ, ರೌಂಡ್ ಮಾಡಕ್ ಬಳಿ ಬರ್ತಿರಾಕಿಲ್ಲ ಅವಾಗ.